ಮಾರ್ಕೆಟ್ ಅಲ್ಲಿ ನಾವು ಮಾತಾಡುದು ನಮ್ಗೆ ಇಲ್ಲಿ ವ್ಯವಸ್ಥೆ ಏನು ಸರಿ ಇಲ್ಲ ಎಷ್ಟು ಹೇಳಿದ್ರೆ ಕಾರ್ಪೊರೇಟರ್ ಅವರು ಸರಿ ಇಲ್ಲ ಇಲ್ಲಿ ಅವರು ಒಂದು ಕೂಡ ಬರುವುದಿಲ್ಲ ಯಾವುದು ಹೇಳಿದ್ರು ಕೂಡ ಬರುವುದಿಲ್ಲ ನಮ್ಗೆ ಇಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ ಮೀನ್ ಮಾರ್ಲಿಕ್ಕೆ ಎಷ್ಟು ಕರೆದ್ರೂ ಕೂಡ ಬರುವುದಿಲ್ಲ ಇಷ್ಟು ದೊಡ್ಡ ಸಿಟಿಯಾಗಿ ನಮ್ಗೆ ಇಷ್ಟು ದೊಡ್ಡ ಸಿಟಿಯಾಗಿ ಒಂದು ಹಳ್ಳಿಯವರಾಗಿ ಮಾಡ್ತಾರೆ ನಮ್ಮನ್ನು ನಮ್ಗೆ ಇಲ್ಲಿ ಕುತ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಮೀನ್ ಮಾರಲಿಕ್ಕೆ ಆಗುದಿಲ್ಲ ಜನರೆಲ್ಲ ಬರಲಿಕ್ಕೆ ಕೇಳುದಿಲ್ಲ ಇಲ್ಲಿ ವ್ಯವಸ್ಥೆ ಏನು ಸರಿಯೋದಿಲ್ಲ ಇಲ್ಲಿ ಯಾರು ಕೂಡ ಬರಲಿಕ್ಕೆ ಕೇಳೋದಿಲ್ಲ ಮಾರ್ಕೆಟ್ ಅಂದರೆ ಒಗ್ಗಟ್ಟು ಇರ್ಬೇಕು ಎಲ್ಲರೂ ಕೂಡ ನಾವು ಎಷ್ಟು ಹೇಳಿದ್ರು ಕೂಡ ಕೇಳುವುದಿಲ್ಲ ನಾವು ಹೇಗೆ ಇಲ್ಲಿ ಮೀನು ಮಾಡೋದು ಹಾಂ ಒಟ್ಟಿಗೆ ತಿನ್ನುವ ಮೀನಲ್ಲ ಅದು ಹೇಗೆ ಮಾರುದು ನಾವು ಅವ್ರ ಹತ್ರ ಎಷ್ಟು ಹೇಳಿ ಹೇಳಿ ಸಾಕಾಯ್ತು ಅವ್ರು ಓಟ್ ಬಂದರೆ ಮಾತ್ರ ಇಲ್ಲಿಗೆ ಬರುದು ಇಲ್ಲದ್ರೆ ಬರುವುದಿಲ್ಲ ಹಾ ಓಟ್ ಕೇಳಿಕ್ಕೆಲ್ಲ ಬರ್ತಾರೆ ಇಲ್ಲಿ ವ್ಯವಸ್ಥೆ ಎಲ್ಲ ಏನು ಸರಿ ಇಲ್ಲ ಬರಲಿಕ್ಕೆ ಆಗುದಿಲ್ಲ ಅವರಿಗೆ ನಾವು ಎಷ್ಟು ಕರೆಯೋದು ಅವರು ಕರೆಯಿದ್ದು ಕೂಡ ಬರುವುದಿಲ್ಲ ನಮ್ಗೆ ಇಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ ಬೇಗ ಬಂದು ಸರಿ ಮಾಡಿ ಕೊಡ್ಲಿಕ್ಕೆ ಹೇಳಿ ಬೇಗ ಬಂದು ಇಲ್ಲಿ ಸರಿ ಮಾಡಬೇಕು ಕಾಪರೇಟರ್ ಹತ್ರ ಹೇಳ್ತೇವೆ ಹೇಳಿದ್ರು ಕೂಡ ಬರುವುದಿಲ್ಲ ಎಷ್ಟು ಸಲ ಹೇಳಿದ್ರು ನಾವು ಕಾರನವರಿಗೆ ಅವರು ಹೇಳ್ಬೇಕು ನೋಡಬೇಕು ಅದಕ್ಕೆ ನಾವು ಟಿವಿಯನ್ನು ಕರೆಸಿದ್ದು ನಾವು ಕರೆಯಿದ್ರೆ ಕೂಡ ಬರುವುದಿಲ್ಲ ಅದಕ್ಕೆ ಟಿವಿ ನೋಡಿದ್ರೆ ಗೊತ್ತಾಗ್ತದಲ್ಲ ಸಮಸ್ಯೆ ಅಲ್ಲ ಇಷ್ಟು ದೊಡ್ಡ ಬೆಂಗಳೂರು ಸಿಟಿಯಲ್ಲಿ ನಾವು ಮೀನು ಮಾರುವುದು ಯಾಕೆ ಆ ಇದು ಅಲ್ಲಿಯ ಎಷ್ಟು ಕರೆಯೋದು ಬರುದಿಲ್ಲ ಬರುದೇ ಎಷ್ಟು ಕರೆಯುವಾಗ ಕೂಡ ನಮ್ಗೆ ಎಷ್ಟು ಬೇಜಾರಾಗ್ತದೆ ಮನಸ್ಸಿಗೆ ಕಸ್ಟಮರ್ ಹೇಳ್ತಾರೆ ನಾವು ಹೇಗೆ ಮಾರ್ಕೆಟ್ಗಳಿಗೆ ಅಂತ ಗೊತ್ತು ಅದಕ್ಕೆ ನಮ್ಗೆ ಎಂತ ಉತ್ತರ ಕೊಡೋದು ಅವರಿಗೆ ಸ್ಮೆಲ್ ಅಲ್ಲಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ ಇಲ್ಲಿ ఎంగే ఉమ్మడి ఉమ్మల ముందు ఎంజాపడు ఎలా జోక్ సాంకోడు ఎంగు ఓటు ఎన్న కష్టం ఎంచుకుని ಕೆಸರ ನೆಟ್ಟು ವಾಸನೆ ಬರ್ಪು ಏರ್ಲಕ್ಕೆ ಏನು ಜೇರ್ ಬರ್ತೀವಿ ನಾವು ಗಿರಾಕಿ ಅವರು ಇಲ್ಲಿ ಮಾರ್ಕೆಟ್ಗೆ ಉರುವ ಮಾರ್ಕೆಟ್ಗೆ ಬಂದಿದ್ದೇವೆ ಈ ಮಾರ್ಕೆಟ್ ಒಳಗೆ ಒಪ್ಲಿಕ್ಕೆ ಆಗುದಿಲ್ಲ ಸ್ಮೆಲ್ ಎಲ್ಲ ವಾಸನೆ ಬರ್ತಾ ಉಂಟು ಇಲ್ಲಿ ದುಡಿಯುವವರು ಹೇಗೆ ಕುತ್ಕೊಳ್ಬೇಕು ಆ ನೀವು ಯಾರು ಇದಕ್ಕೆ ಆ ಜವಾಬ್ದಾರಿ ತಗೊಳ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಇಲ್ಲಿ ಸಾರ್ವಜನಿಕ ಎಲ್ಲರಿಗೆ ಸಹ ಪ್ರಾಬ್ಲಮ್ ಆಗ್ತದಲ್ಲ ಇಲ್ಲಿ ಬೇಗ ಆದಷ್ಟು ಬೇಗ ಬಂದು ನಿಮ್ಮ ಕಾಮಗಾರಿಕೆ ಎಂತ ಉಂಟು ಅದನ್ನು ಮಾಡಿಬಿಡಿ ಬಂದು ಸ್ವಲ್ಪ ಓಟ ಕೇಳುದಲ್ಲ ಅದಕ್ಕೆ ಬೇಕಾಗುವ ಕೆಲಸಸ ಮಾಡ್ಬೇಕು ನಮ್ಗೆ ಇಲ್ಲಿ ಹೋಗಲಿಕ್ಕೆ ಆಗುದಿಲ್ಲ ಅಷ್ಟು ವಾಸನೆ ಬರ್ತಾ ಉಂಟು ಪಾಪ ಇಲ್ಲಿ ದುಡಿಯುವವರು ಹೇಗೆ ಬದುಕಬೇಕು ಅವ್ರಿಗೆ ದಿನದ್ದು ಕೂಲಿ ದುಡ್ದು ಎಲ್ಲ ಕೆಲಸ ಆಗ್ಬೇಕಲ್ಲ ಅವರದ್ದು ಇಲ್ಲ ಕುತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಬೇಗ ಆದಷ್ಟು ಬೇಗ ಏನು ಕಾಮಗಾರಿಕೆ ಇದೆ ಅದನ್ನು ಮಾಡಿ ಸರ್ಸಲಿ ಮುಲ್ಪ ಅಂಗಡಿ ನುಂಗಿಯಲ್ದ ಅಂಗಡಿ ಇಡು ಮಾತಾ ತೋರುಂಡು ನುಂಗಿಯಲ್ಲಿ ಅನ್ನು ಧಕ್ಕುವ ಪೂರ ಕಾಲ ಮಲ್ಪತೇವ್ರಿ ಕಾಸು ಕಟ್ಟುವೆ ಆ ಹೊರ್ಮ ನಗು ಮತ್ತೆ ತಂಡಸನ್ನ ಪಿರಾಡಂಡು ತಂಡಾಸ ಪುಡೋದರ ಮಾನಿಲೇ ಬರ್ಬಿಟ್ರಿ ே முல்பத கார்பேட்டர் சரிஜி முல்பா கார்போரேட்டர் சுமார் சல பண்ட டாய்லெட் சரிஜி முல்பா வை சரிஜி குல்லுன சரிஜி நீர்ஜி எங்கால நீர் தான் பிராப்ளம் உண்டு வைக்கலா அது தரைக்கொருப்பு ஜேர் தயப்பாண்டு இந்த ஆ டாய்லேட்டு போது பல்லுல டாய்லேட்டு போனால் ஆ யூரின் இன்ஃபெக்ஷன் தான் பிராப்ளம் பரப்பு எங்கால ஆத்து வாய் பிடிது ஃபோன் மல்து கூட பண்ட அதுக்கு வே அக்கல் மல்தேர் ஆனா எங்களு ஆ டாய்லேட்ட ವಾರಗೊರ ಪೋದು ಕ್ಲೀನ್ ಮಾಡ್ತಿದ್ದು ಎಂಕಲ್ ಕಾಸ್ ಕೊಡ್ದು ಎಂಕಲ್ ದೆಕ್ಕ ಅವನ ವ್ಯವಸ್ಥೆ ಮತ್ತೆ ಎಂಕಲ್ ಮಲ್ ಆ ಈ ನಮ್ಮ ಡ್ರೈನೇಜ್ ಇದ್ದ ಬ್ಲಾಕ್ ಆನಾಗ ಎಂಕಲ್ ಮೀನು ಮೂರರ ಆವಡ್ ಮೀನು ಮಾರರ ಆವಡ್ ಆಪುಜಿ ಗಿರಕಿನ ಕ್ಲಿ ಮತ್ತೆ ಬತ್ತದ ಮಸ್ತ್ ಪಾತೆರೊಂದು ನಟೆ ರಾಜ ನಿಕಲೆ ಕೊಂಚ ದಾಲ ಫೆಸಿಲಿಟಿ ಮಲ್ಪರೆ ಆಪುಜ ಪಾತೆರ ಆಪುಜ ನಿಕಲೆ ಪನೊಂದು ಹಾ ಇಂಚೊಪ್ಪನಾಗ ಎಂಕಲೆ ಕೊಂಚ ಆಯ್ನಾತ್ ಬೇಗ ಒಂದು ವ್ಯವಸ್ಥೆ ಮಲ್ತು ಕೊರೋಡೊಂದು ಎಂಕಲ್ ವಿನಂತಿ ಮಲ್ ತೊಂದಿಲ್ಲ ಎಂಕಲ್ ನಾವು ಉರ್ವ ಮಾರಿಕೆ ಒಂದು ಅವಸ್ಥೆ ತೂಲಿ ಏರಾಂಡಲ್ಲ పూర గలీజ్ గలిజి ఉండు డంగు ఒ భంచ ముళ్ళు వ్యాపార మ